ಹಾಲು ಹೆಚ್ಚಾಗುತ್ತೆ. ಮಗು ಎಷ್ಟು ಹಾಲು ಕುಡಿಯುತ್ತೆ ಅಷ್ಟು ಹಾಲು ನಮಗೆ ಇನ್ನೂ ಇನ್ಕ್ರೀಸ್ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಆರೋಗ್ಯವಾಗಿರ್ತಾರೆ. 4 ಅವರ್ಸು 6 ಅವರ್ಸ್ ಬರುತ್ತೆ ಅಂತ ಹೇಳ್ತಾಯಿದ್ರು ಡಾಕ್ಟ್ರು. ಹುಟ್ಟಿದ ಬೇಬಿಗಳಿಂದ ಹೇಳ್ತಾ ಇರೋದು ನಾನು. ಒಂದು ಮಕ್ಕಳಿಗೆ ತೂಕ ಜಾಸ್ತಿ ಆಗುತ್ತೆ, ಹಾಲು ಹೆಚ್ಚಾಗುತ್ತೆ. Okay.
Hi, welcome to my channel Nayana G Hegde Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಲಾಗ್ ಏನಪ್ಪ ಅಂತಂದು ಹೇಳಿದರೆ, ನೀವು ತಮ್ಲೈನಲ್ಲಿ ನೋಡಿರ್ತೀರ ಕೆಲವರು, ಆ ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದೇ 1 ವರ್ಷ ಒಳಗಿನ ಮಕ್ಕಳು ಅಥವಾ 5 ತಿಂಗಳು ಒಳಗಿನ ಮಕ್ಕಳಿಗೆ ಈ ಟಿಪ್ಸು ಅನ್ವಯ ಆಗುತ್ತೆ. ನ್ಯೂ ಬರ್ನ್ ಬೇಬೀಸ್ ಅಂದರೆ ಹುಟ್ಟುತ್ತಾನೆ ಮಗು ಎಲ್ಲ ಹಾಲೆಲ್ಲ ಕುಡಿಯಲ್ಲ, ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅದು ಯಾವ ಥರ ನೀವು ಹಾಲು ಕುಡಿಸ್ಬೇಕು, ಯಾವ ಥರ ಮಗುನ ಬೇಗ ತೂಕ ಬರೋ ಥರ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ. ನೀವು ಅದನ್ನು ಪಾಲಿಸ್ಬೋದು, ಇಲ್ಲ ಅಂದರೆ ಅದು ನಿಮ್ಮ ಇಷ್ಟ. ಓಕೆ, ನಾನು 2 ಮಕ್ಕಳಿಗೆ ನಾನು ಯಾವ ಥರ ಮಾಡಿದೆ, ಯಾವ ಥರ ಎಲ್ಲ ಬೆಳ್ಕೊಂಡ್ರು ಅನ್ನೋದನ್ನು ನಿಮಗೆ ಗೊತ್ತಿದೆ. ಅದಕ್ಕೋಸ್ಕರ ನಾನು ನಿಮಗೂ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆ, ಏನಂದರೆ ಹುಟ್ಟಿದ ಮಗುಗೆ 2 ಅವರಿಗೆ ಒನ್ ಟೈಮು ನೀವು ಹಾಲು ಕೊಡಬೇಕಾಗುತ್ತೆ. ಅವರು ಮಲಗಿದ್ರೂ ನೀವು ಎಬ್ಬಿಸಿ ಹಾಲು ಕೊಡಬೇಕಾಗುತ್ತೆ. ಯಾವ ಥರ ಅಂತಂದರೆ, ಮಲ್ಕೊಂಡಿರುತ್ತೆ ಮಗು, ಆವಾಗ ಆ ಪಾದಕ್ಕೆ ಎಂತ ಮಾಡಬೇಕಂದ್ರೆ, ಈ ಕೈ ಹಿಂಗೆ ನೋಡಿ ಈ ಥರ ಇರುತ್ತಲ್ವ, ಈ ಕೈಯಿಂದ ಈ ಥರ ಪಾದಕ್ಕೆ ಹಿಂಗೆ ಹೊಡೆದ್ರೆ ಮಗು ಎದ್ದೇಳುತ್ತೆ. ಎದ್ದೇಳೋವರೆಗೂ ನೀವು ಈ ಥರ ಹೊಡಿಬೇಕಾಗುತ್ತೆ. ಅದು ಪೇನ್ ಆಗುತ್ತೆ, ಹೊಡಿಬಾರ್ದು ಅಯ್ಯೋ ಅಂತಂದೇಳಿ ಅಂತೆಲ್ಲ ಅಂದ್ಕೋಬೇಡಿ. ಮಗು ಚೆನ್ನಾಗಿ ಆಗಬೇಕಂದ್ರೆ ಏನು ನಿದ್ದೆ ಮಾಡ್ತಾ ಇರೋ ಮಗುನ 2 ಅವರ್ ಆಗಿದೆ ಅಂತಂದರೆ ಈ ಥರ ಹೊಡಿಬೇಕಾಗತ್ತೆ. ಹೊಡೆದ್ಬಿಟ್ಟು ಮಗುನ ಎಬ್ಬಿಸಿ ಹಾಲು ಕೊಡಬೇಕು. ಹಾಲು ಕೊಟ್ಟರೆ ಅದು ಎಷ್ಟೊತ್ತು ಕುಡಿಯುತ್ತೆ ಅಂತಂದರೆ, ಮಿನಿಮಮ್ ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ, ಒಂದು ಮಗು ಅರ್ಧ ಗಂಟೆ ಕುಡಿಯುತ್ತೆ. ಬಟ್ ನನಗೆ 2 ಮಗು ಇತ್ತಲ್ವ, ಅವ್ರಿಗೆ ತುಂಬ ಟೈಮ್ ತೊಗೊಳಿತ್ತು ನನಗೆ. ಅದಕ್ಕೋಸ್ಕರ ನಾನು ಒಂದೂವರೆ ತಾಸು ಒಂದೂವರೆ ತಾಸಿಗೆ ಎದ್ಬಿಟ್ಟು ಮಗುಗೆ ಹಾಲು ಕೊಡ್ತಾಯಿದ್ದೆ. ಸೊ ಹಂಗಾಗಿ ನಿಮ್ಗೆ ಒಂದು ಮಗು ಇದ್ದರೆ 2 ಅವರ್ಗೆ 2 ಅವರ್ಗೆ ಹಾಲು ಕೊಡಿ. ಈ ಥರ ಮಲ್ಕೊಂಡಿದ್ರೆ ಮಲ್ಕೊಂಡಿರೋ ಮಗುನ ಈ ಥರ ಹೊಡೆದ್ಬಿಟ್ಟು ಅರ್ಧ ಗಂಟೆ ಕುಡಿಯುತ್ತೆ ಮಗು. ಅರ್ಧ ಗಂಟೆ ಅಥವಾ ಪೂರ್ತಿಯಾಗಿ ಹಾಲು ಕುಡ್ದಿದೆ ಮಗು ಅಂತ ಗೊತ್ತಾಗಬೇಕಂದ್ರೆ ಅರ್ಧ ಗಂಟೆ ಅಥವಾ 45 ನಿಮಿಷ ಬೇಕಾಗುತ್ತೆ ಒಂದು ಮಗು ಹಾಲು ಕುಡಿಯೋಕ್ಕೆ. ಸೊ ಹಂಗಾಗಿ ನೀವು ಎಬ್ಬಿಸ್ಬಿಟ್ಟು ಹಾಲು ಕೊಡಿ. ಇದೊಂದು ಟಿಪ್ಸು. ಓಕೆ, ಇನ್ನು ನೆಕ್ಸ್ಟ್ ಟಿಪ್ಸ್ ಎರಡನೇದು ಏನಂದರೆ, ಮಗುನ ನೀವು ಜೋಳಿಗೆಯಲ್ಲಿ ಹಾಕೋದಕ್ಕಿಂತ ಏನು ಮಾಡಬೇಕಂದ್ರೆ, ತಾಯಿ ಬಿಸಿ ಅಂದರೆ ತಾಯಿ ತುಂಬ ಕಾವು ಇರ್ತಾಳಲ್ವ, ಸೊ ಹಂಗಾಗಿ ಮಗುನ ಪಕ್ಕದಲ್ಲಿ ಹಾಕ್ಕೊಂಡ್ರೆ ಕಾವು ಬರುತ್ತಾಳೆ, ಬಿಸಿಯಾಗಿ ಬರ್ತಾಳೆ. ಸೊ ಹಂಗಾಗಿ ಅವಳು ಮಗುನ ಪಕ್ಕದಲ್ಲಿ ಹಾಕ್ಕೊಂಡು ಹಾಲು ಕೊಡೋದ್ರಿಂದ ಅದನ್ನು ತೂಕ ಜಾಸ್ತಿ ಆಗುತ್ತೆ. ಎರಡನೇದು ಗೊತ್ತಾಯ್ತಲ್ವ ಯಾವ ಥರ ಅಂತಂದೇಳಿ. ಹಾಲು ಕೊಡೋದೊಂದು 2 ಅವರಿಗೆ, ಅದು 3 ಮಂತ್ವರೆಗೂ ಮಗುಗೆ ಹಾಲು ಆ ಥರ ಕೊಡಲೇಬೇಕು. 2 ಅವರ್ಗೆ ಒಂದು ಟೈಮ್, 2 ಅವರ್ಗೆ ಒಂದು ಟೈಮ್ ಎಬ್ಬಿಸಲೇಬೇಕು. ಮಾರ್ನಿಂಗ್ ಮತ್ತು ನೈಟು ಈ ಥರ ಎಬ್ಬಿಸಿ ಎಬ್ಬಿಸಿ ಕೊಡಬೇಕಾಗುತ್ತೆ 2 ಅವರ್ಗೆ. ಓಕೆ, ಮತ್ತು ಆಮೇಲೆ ಇದು ಜೋಳಿಗೆದು ಅವಾಯ್ಡ್ ಮಾಡಿ, ಜಾಸ್ತಿ ಪಕ್ಕದಲ್ಲಿನೇ ಮಲಗಿಸ್ಕೊಳ್ಳಿ ಮಕ್ಕಳನ್ನ, ಅದರಿಂದ ತೂಕ ಜಾಸ್ತಿ ಆಗುತ್ತೆ. ಎರಡನೇ ಟಿಪ್ಸ್ ಆಯಿತು. ಮತ್ತು ಮೂರನೇದು ಯಾವುದು ಅಂತಂದರೆ ಫಾರ್ಮುಲಾ ಮಿಲ್ಕು. ಮಗು ಇನ್ನೂ ಹುಟ್ಟಿದಾಗ ಅದು ಕಚ್ಕೊಂಡು ಕುಡಿಯೋಕ್ಕಾಗಲ್ಲ. ಸೊ ಹಂಗಾಗಿ ಏನು ಮಾಡಬೇಕಂತಂದರೆ ನೀವು ಫಾರ್ಮುಲಾ ಮಿಲ್ಕನ್ನು ಯೂಸ್ ಮಾಡಬೇಕಾಗತ್ತೆ. ಫಸ್ಟು ಮಗುಗೆ ಆ ಹಾಲು ಕೊಡಿ, ನೀವು ಕಚ್ಚಿಸೋದನ್ನು ಟ್ರೈ ಮಾಡಬೇಕಾಗುತ್ತೆ. ಮಗುಗೆ ಹಾಲು ಕೊಟ್ಟಾದಮೇಲೆ ಒಂದು 30 ml ಒಂದು, ನಾನು ಫಾರ್ಮುಲಾ ಮಿಲ್ಕ್ ಯಾವ ಥರ ಪ್ರಿಪೇರ್ ಮಾಡಬೇಕನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಇವಾಗ ಸದ್ಯ ಫಾರ್ಮುಲಾ ಮಿಲ್ಕು ಕೊಡಿ ಮಗುಗೆ. ಫಾರ್ಮುಲಾ ಮಿಲ್ಕು ಫಸ್ಟು ನಿಮ್ಮ ತಾಯಿ ಎದೆ ಹಾಲು ಕೊಟ್ಟ ಮೇಲೆ ಫಾರ್ಮುಲಾ ಮಿಲ್ಕು ಕೊಡಿ. ಯಾಕಂದರೆ ಮಗು ಇನ್ನೂ ಚಿಕ್ಕದಿರುತ್ತೆ ಲಿಪ್ಪೆಲ್ಲ, ಅದಿನ್ನೂ ಎಳೆಯಷ್ಟು ಶಕ್ತಿನೂ ಇರಲ್ಲ ಮಗುವಿಗೆ ತಾಯಿ ಎದೆ ಹಾಲು. ಸೊ ಹಂಗಾಗಿ ಒಂದು 30 ml ಆ ಮಿಲ್ಕ್ ಕೊಡಿ. ಮತ್ತು ಆಮೇಲೆ ತಾಯಿ ಎದೆ ಹಾಲು ಕೊಡಬೇಕಾದ್ರೆ ಫಸ್ಟು ಒಂದು ಕಡೆದು ಪೂರ್ತಿಯಾಗಿ ಕುಡಿದು ಬಿಡಲಿ ಮಕ್ಕಳು. ಯಾಕಂದರೆ 87% ಬರೀ ನೀರಿರುತ್ತೆ. ಸೊ ಗೊತ್ತಾಯ್ತಲ್ವಾ, 87% ನೀರಿರುತ್ತೆ. ಪ್ಲಸ್ ಮಾಡ್ಕೊಂಡು ನೋಡಿಕೊಂಡ್ರೆ ಗೊತ್ತಾಗುತ್ತೆ, ಸ್ಟಾರ್ಟಿಂಗು ನೀರಾಗಿಯೇ ಬರುತ್ತೆ ಮಿಲ್ಕು. ಪೂರ್ತಿಯಾಗಿ ಅರ್ಧ ಹಾಲು ಕುಡ್ದಾದ್ಮೇಲೆ ಆವಾಗ ಗಟ್ಟಿಯಾಗಿ ಮಂದಿಗೆ ಹಾಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಮಕ್ಕಳಿಗೆ ಹೊಟ್ಟೆಗೆ ಹತ್ತೋದು. ಅದಕ್ಕೋಸ್ಕರನೇ ಫಸ್ಟು ಪೂರ್ತಿಯಾಗಿ ಕೊಟ್ಬಿಡಿ. ಈ ದೊಡ್ಡವ್ರು ಹೇಳ್ತಾರೆ ಆ ಕಡೆಗೊಂದು ಸ್ವಲ್ಪ ಹಾಕೋ, ಈ ಕಡೆಗೊಂದು ಸ್ವಲ್ಪ ಹಾಕೋ ಅಂತಂದು ಹೇಳ್ತಾರೆ. ಬಟ್ ಅವ್ರ ಮಾತು ಕೇಳಬೇಡಿ, ಪೂರ್ತಿಯಾಗಿ ಒಂದು ಕಡೆದು ಎಲ್ಲ ಕುಡ್ಕೊಳ್ಳಿ. ಆಮೇಲೆ ಮತ್ತೆ ಇನ್ನೊಂದು ಕಡೆಗೆ ಕೊಡಿ ಮಕ್ಕಳಿಗೆ. ಅಕಸ್ಮಾತ್ ನೀವೇನಾದರೂ ಫಾರ್ಮುಲಾ ಮಿಲ್ಕ್ ಯೂಸ್ ಮಾಡಲ್ಲ, ನನ್ನದೇ ಎದೆ ಹಾಲು ಆಗ್ತಾಯಿದೆ ಅಂದರೆ ಎದೆ ಹಾಲನ್ನು ತೆಗೆದಿಟ್ಕೊಳ್ಳಿ. ತೆಗೆದಿಟ್ಕೊಂಡ್ಬಿಟ್ಟು ಮಗುಗೆ ಇದು ನಿಮ್ಮ ಎದೆ ಹಾಲು ಕಚ್ಚಿಲ್ಲ ಅಂತಂದಾಗ ನಿಮ್ಮ ತೆಗ್ದಂತ ಇರುವ ಅದು 4 ಅವರ್ ಅಥವಾ 6 ಅವರ್ ಔಟ್ಸೈಡ್ ಇರ್ಬೋದು. ಒಂದು ಸಾರಿ ನೀವೇನಾದರೂ ಹಾಲು ತೆಗ್ದಿರಂದರೆ 4 ಅಥವಾ 6 ಅವರ್ ಇರುತ್ತೆ. ಫ್ರಿಜ್ಜಲ್ಲಿ ಏನಾದರೂ ಇಟ್ಟಿರಂದರೆ 24 ಅವರ್ಸು ಮಿಲ್ಕ್ ಇಡ್ಬೋದು. ನೀವು ತೆಗೆದಿಟ್ಟಿರುವಂತಹ ತಾಯಿ ಎದೆ ಹಾಲನ್ನು ಕೂಡ ನೀವು ಬಾಟ್ಲಲ್ಲಿ ಹಾಕ್ಕೊಂಡು ಕುಡಿಸ್ಬೋದು. ಬಾಟ್ಲಲ್ಲಿ ಕುಡಿಯೋಕ್ಕಾಗಲ್ಲ, ಒಂದು ಪಿಲ್ಲರ್ ಇರುತ್ತೆ. ಅದರಿಂದ ನಾನು ಆಗಲೇ ಆಲ್ರೆಡಿ ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ ಪಿಲ್ಲರ್ಗಳೆಲ್ಲ ಯಾವ ಥರದ್ದು ಅಂತಂದೇಳಿ. ಅದರಿಂದಾದರೂ ಒಂದು ಬಟ್ಲು ಚಿಕ್ಕದಾಗಿರುತ್ತಲ್ಲ, ಅದರಿಂದಾದರೂ ಕುಡಿಸ್ಬೋದು, ಇಲ್ಲಾಂದರೆ ಸ್ಪೂನಲ್ಲಾದರೂ ಕುಡಿಸ್ಬೋದು, ಇಲ್ಲಾಂದರೆ ಔಷಧಿ ಹಾಕೋ ಪಿಲ್ಲರ್ ಇರುತ್ತೆ, ಹಿಂಗೆ ಹಿಂಗೆ ಮಾಡೋದು ಪ್ಲಸ್ ಮಾಡೋದು, ಅದರಿಂದಾದರೂ ಮಗುಗೆ ಕುಡಿಸ್ಬೋದು. 2-2 ಅವರ್ಗೆ ಈ ಥರ ಮಾಡಿ ಮಕ್ಕಳಿಗೆ.
ಆವಾಗ ಬೇಗ ಮಕ್ಕಳು ದಪ್ಪ ಆಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಆಮೇಲೆ ಮಗುನ ತೇಗಿಸ್ಬೇಕು. ಇದು ನಾನು ಇಷ್ಟೆಲ್ಲ ಹೇಳಿದ್ದು 3 ಮಂತ್ ಬೇಬಿವರೆಗೂ. 3 ಮಂತ್ ಆದಮೇಲೆ ನೀವು 3 ಅವರ್ಗೆ ಆ ಥರ ಹಾಲು ಕೊಟ್ಟರು ನಡೆಯುತ್ತೆ. ಇಲ್ಲಾಂದರೆ ಮಗುಗೆ ಹಸಿವಾದಾಗೆಲ್ಲ ಹಾಲು ಕೊಟ್ಟರು ನಡೆಯುತ್ತೆ. ಸೊ ಆ ಥರ ನೀವು ಮಗು ಅತ್ತಾಗ ಮಾತ್ರ ಹಾಲು ಕೊಟ್ಟರೆ ಆಯಿತು, ಇವಾಗೇನು ಬೇಡ, ಸುಮ್ಮನೆ ಮಲ್ಕೊಂಡೈತಲ್ಲ ಮಗು ಅಂತಂದೇಳಿ ಸುಮ್ಮನೆ ಇರೋಕ್ಕೆ ಹೋಗಬೇಡಿ. ಮಗು ತೂಕ ಕಡಿಮೆ ಆಗುತ್ತೆ. ಎಷ್ಟು ಯೂರಿನ್ ಮಾಡುತ್ತೆ ಅಷ್ಟು ಮಗು ಒಳ್ಳೆಯದು, ಆರೋಗ್ಯವಾಗಿರುತ್ತೆ. ಸೊ ಅಂದರೆ ಹಿಂಗೆ ಸುಸು ಮಾಡುತ್ತೆ, ಅಲ್ಲೇ ಹೋಯ್ತಂತ ಅರ್ಥ. ಅದಕ್ಕೋಸ್ಕರನೇ ಎರಡೆರಡು ಅವರ್ಗೆ ಎರಡೆರಡು ಅವರ್ಗೆ ಹಾಲು ಕೊಡಿ. ಇದೇನಿದು ಪದೇ ಪದೇ ಇದೇ ವರ್ಡ್ಗಳು ಹೇಳ್ತೀನಿ ಅಂತಂದೇಳಿ ಬೇಜಾರಾಗಬೇಡಿ. ಯಾಕಂದರೆ ನಾನು 2 ಮಕ್ಕಳನ್ನು ನೋಡಿದ್ದರಿಂದ ನನಗೆ ಅನುಭವ ಇದೆ, ನಿಮ್ಮ ಹತ್ರನೂ ಶೇರ್ ಮಾಡ್ಕೊತಾ ಇದ್ದೀನಿ, ಗೊತ್ತಾಯ್ತಲ್ವ? ಆಮೇಲೆ ನೀವು 3 month 4 month 5 month ಆದಮೇಲೆ ಸರಿ ಗಿರಿ ಏನಾದರೂ ಸ್ಟಾರ್ಟ್ ಮಾಡಿರಂದರೆ ಅವಾಗೂ ಮಗುಗೆ ತೇಗಿಸ್ಬೇಕಾಗುತ್ತೆ. ನೀವು ಹಾಲು ಯಾವಾಗ ಹುಟ್ಟಿದಾಗಿನಿಂದನೂ ಹಾಲು ಕೊಟ್ಟಿದ್ದೀರಂದರೆ ಕೊಟ್ಟಿದ್ದ ತಕ್ಷಣವೇ ಮಗುನ ತೇಗಿಸ್ಬೇಕು. ತೇಗಿಸೋವರೆಗೂ ಬಿಡಬಾರ್ದು. ನಾನು ತೇಗ್ಸೋದು ಹೆಂಗೆ ಅಂತಂದೇಳಿ ವೀಡಿಯೋದಲ್ಲಿ ಹೇಳಿದ್ದೀನಿ, ಮೊನ್ನೆ ಮಾಡಿರೋ ವೀಡಿಯೋದಲ್ಲಿ ಹೇಳಿದ್ದೀನಿ, ಅದರಲ್ಲಿ ನೋಡ್ಬೋದು ಯಾವ ಥರ ತೇಗ್ಸೋದು. ಮೇಲ್ಗಡೆ ಹಿಂಗೆ ಹಾಕ್ಕೊಂಡು ಮಗುಗೆ ಬೆನ್ನಿಂದ ಹಿಂಗೆ ಹಿಂಗೆ ಅಂತಂದರೆ ತೇಗ್ತವೆ. ಮತ್ತು ಇಲ್ಲಾಂದರೆ ಕುಂದಿರ್ಸ್ಕೊಂಡು ಈ ಥರ ಬೆನ್ನ ಹಿಂದ್ಗಡೆ ಹಿಂಗೆ ಹಿಂಗೆ ಅಂದರೆ ತೇಗುತ್ತೆ. ಗೊತ್ತಾಯ್ತಲ್ವ? ತೇಗಿಸ್ಬೇಕು. ಯಾಕಂದರೆ ತೇಗ್ಸಿಲ್ಲ ಅಂದರೆ ಡೈಜೆಷನ್ ಆಗಲ್ಲ. ಗಾಳಿ ಹೋಗೋದ್ರಿಂದ ಏನಾಗುತ್ತೆ ಅಂದರೆ ಮಗು ದಪ್ಪ ಆಗಲ್ಲ, ತೂಕ ಕಡಿಮೆ ಆಗ್ತಾರೆ, ಅದು ಒಂದು. ಮತ್ತು ಆಮೇಲೆ ಹಾಲು ಕುಡ್ದಿದ್ದೆಲ್ಲ ಕಕ್ಕೊಂಬಿಡ್ತಾರೆ, ಅದು ಒಂದು ಡೈಜೆಷನ್ ಆಗಲ್ಲ. ಸೊ ಅದು ಚೆನ್ನಾಗಿ ತೇಗಿಸಿ ತೇಗ್ಸೋವರೆಗೂ ಬಿಡಬೇಡಿ. ಯಾಕಂದರೆ ಡಾಕ್ಟ್ರು ನಿಮಗೆ ಹೇಳಿರ್ಬೋದು, ಹೇಳದೇ ಇರ್ಬೋದು. ಸೊ ಹಂಗಾಗಿ ನಾನು ಮಕ್ಕಳಿಗೆ ಹಾಲು ಕೊಡೋ ತಡ ಇಬ್ರಿಗೂ ತೇಗಿಸ್ತಾ ಇದ್ದೆ. 6 ಮಂತ್ ಬೇಬಿ ಆದಮೇಲೆ ರಾಗಿ ಸರಿ ಅಥವಾ ಸರ್ಲಕ್ಕು ಸ್ಟಾರ್ಟ್ ಮಾಡೋದ್ರಿಂದ ಮಗು ದಪ್ಪನೂ ಆಗುತ್ತೆ. ಅದು ಹುಟ್ಟಿದಾಗಿನಿಂದ ಒಂದು 5 ಮಂತ್ವರೆಗಾಗಿ ದಪ್ಪ ಆಗಬೇಕಲ್ವ, ಸೊ ಹಂಗಾಗಿ ಇದು ಹಾಲು ಕೊಡೋದ್ರ ಬಗ್ಗೆ ಹೇಳಿದೆ. ಆಮೇಲೆ 6 ಮಂತ್ ಆದಮೇಲೆ ಸರ್ಲಾಕ್ ಯೂಸ್ ಮಾಡಿ. ಸರ್ಲಾಕು ಇಲ್ಲಾಂದರೆ ರಾಗಿ ಸರಿ ಯೂಸ್ ಮಾಡ್ಬೋದು. ಅದ್ರ ಬಗ್ಗೆ ನಂದು ವೀಡಿಯೋ ಇದೆ, ನೀವು ನೋಡ್ಬೋದು. ರಾಗಿ ಸರಿ ಒನ್ ಟೈಮ್ ಕೊಡೋಕ್ಕೆ ಟ್ರೈ ಮಾಡಿ. ಒಂದು ಸಾರಿ ಕೊಟ್ಟ ಮೇಲೆ 6 ಮಂತಲ್ಲಿ ಒಂದು ಸಾರಿ ಕೊಟ್ಟ ಮೇಲೆ ಮೋಷನ್ ಸರಿಯಾಗಿ ಮಾಡ್ತಾ ಇದೆ ಅಂತ ಅಂದಾಗ 2 ಟೈಮ್ ಮಾಡ್ಬೋದು. ಒಂದು 10 ಗಂಟೆಗೆ ಬೆಳಗ್ಗೆ ಕೊಡಿ, ಇಲ್ಲಾಂದರೆ ಸಾಯಂಕಾಲ 7 ಗಂಟೆಗೆ 1 ಟೈಮ್ ಕೊಡಿ.
ಮಗುಗೆ ನೀವು ನಮಗೆ ಹಾಲು ಸಾಕಾಗ್ತಾ ಇಲ್ಲ ಅಂತಂದೇಳಿ ನೀವು ಅಂದ್ಕೊಳಕ್ಕೆ ಹೋಗಬೇಡಿ. ಮಗುಗೆ ನೀವು ಹಾಲು ಕೊಡ್ತಾ ಕೊಡ್ತಾ ಮಗು ನಿಮ್ಮನ್ನೇ ಮುಖ ನೋಡಿಕೊಂಡು ಹಾಲು ಕುಡಿಯೋದ್ರಿಂದ, ಇಬ್ಬರಿಬ್ಬರು ನೋಡ್ಕೊಂಡು ಕುಡಿಯೋದ್ರಿಂದ ಮಗು ತಾಯಿಗೆ ಹಾಲು ಹೆಚ್ಚಾಗುತ್ತೆ. ಮಗು ಎಷ್ಟು ಹಾಲು ಕುಡಿಯುತ್ತೆ ಅಷ್ಟು ಹಾಲು ನಮಗೆ ಇನ್ನೂ ಇನ್ಕ್ರೀಸ್ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಸೊ ಹಂಗಾಗಿ ನೀವು ಜಾಸ್ತಿ ತಾಯಿ ಎದೆ ಹಾಲೇ ಕೊಡಿ, ಫಾರ್ಮುಲ ಮಿಲ್ಕು ಸ್ವಲ್ಪ ಕಡಿಮೆ ಮಾಡಿ ತಾಯಿ ಎದೆ ಹಾಲನ್ನೇ ಜಾಸ್ತಿ ಕೊಡೋಕ್ಕೆ ಟ್ರೈ ಮಾಡಿ. ಅದು ತುಂಬ ಮೆಡಿಷನ್ನು ಒಳ್ಳೆಯದು, ಮಕ್ಕಳಿಗೆ ಆರೋಗ್ಯವಾಗಿರ್ತಾರೆ, ಗೊತ್ತಾಯ್ತಲ್ವಾ? ನಿಮ್ಮ ಹಾಲಾದರೆ ನೀವು ಒಂದು ಸ್ವಲ್ಪ ಎತ್ತಿಟ್ಕೊಂಡು ಮಗುಗೆ ಆವಾಗವಾಗ ಕುಡಿಸ್ತಾ ಇರಿ. ಫಾರ್ಮುಲ ಮಿಲ್ಕ್ ಕಡಿಮೆ ಮಾಡಿ. ನಾನು ಹಾಗೆ ಮಾಡಿದ್ದು. ಏನಂದರೆ ನನಗೆ
ಮಕ್ಕಳಿಗೆಲ್ಲ ಹಂಗೇನೆ ಮಾಡಿರೋದು. ನಾನು ಹಾಲೆಲ್ಲ ತೆಗೆದಿಟ್ಕೊಂಡು 4 ಅವರ್ಸು 6 ಅವರ್ಸ್ ಬರುತ್ತೆ ಅಂತ ಹೇಳ್ತಾಯಿದ್ರು ಡಾಕ್ಟ್ರು. ಸೊ ಹಂಗಾಗಿ ನಾನು ಅದನ್ನೇ ಎತ್ತಿಟ್ಕೊಂಡು ಮಗುಗೆ ಅದನ್ನ ಕುಡಿಸ್ತಾ ಇದ್ದೆ ನಾನು. ಯಾಕಂದರೆ ಚಿಕ್ಕ ಪಾಪುಗಳು 1 kg 800 gram ಇಷ್ಟೇ ಇದ್ದಿದ್ದು. ಹಾಗಾಗಿ ಅವ್ರಿಗೆ ಕಚ್ಚಿ ಕುಡಿಯೋಷ್ಟು ಶಕ್ತಿ ಇರಲಿಲ್ಲ. ಕುಡಿತಾ ಕುಡಿತಾ ಏನು ಮಾಡ್ತಾರಂದರೆ ಹಂಗೇ ನಿದ್ದೆ ಮಾಡಿಬಿಡ್ತಾಯಿದ್ರು. ಖರೇನೆ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಪಿಲ್ಲರ್ ಜೊತೆಗೆ ಹಾಲು ಕುಡಿಸೋದು, ಮತ್ತು ನನ್ನ ಎದೆ ಹಾಲು ಕಚ್ಚಿಸೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಎದೆ ಹಾಲು ಕಚ್ಚಿಸ್ತಾ ಇಲ್ಲ ಅಂತಂದು ಹೇಳಿದರೆ ನೀವು ಬಿಡೋಕ್ಕೆ ಹೋಗಬೇಡಿ ಮಗುನ. ಕಚ್ಚೋರ್ಗೆ ಅರ್ಧ ಗಂಟೆ ಆಗುತ್ತಾ, 1 ಅವರ್ ಆಗುತ್ತಾ, ಆಗಲಿ ಟ್ರೈ ಮಾಡ್ತಾ ಇರಿ. ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ಆವಾಗ ಚೆನ್ನಾಗಿ ಕಚ್ಚಿ ಕುಡಿಯೋಕ್ಕೆ ಟ್ರೈ ಮಾಡುತ್ತೆ. ಸರಿನಾ? ಹುಟ್ಟಿದ ಬೇಬಿಗಳಿಂದ ಹೇಳ್ತಾ ಇರೋದು ನಾನು. ಒಂದು 5 ಮಂತ್ವರೆಗೂ ಈ ಥರ ಮಾಡಿ ಚೆನ್ನಾಗಿ 2 ಅವರಿಗೆ, 3 ಅವರಿಗೆ, ಇಲ್ಲಾಂದರೆ 1.5 ಅವರಿಗೆ ಈ ಥರ ಎಲ್ಲ ಹಾಲು ಕೊಡಿ ಚೆನ್ನಾಗಿ ಚೆನ್ನಾಗಿ ತೇಗಿಸಿ. ಇದೆಲ್ಲದು ಮಕ್ಕಳಿಗೆ ತೂಕ ಜಾಸ್ತಿ ಆಗುತ್ತೆ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ತಿನ್ನಿ. ಬೆಳ್ಳುಳ್ಳಿ ತಿನ್ನೋದ್ರಿಂದ ಹಾಲು ಹೆಚ್ಚಾಗುತ್ತೆ. ಓಕೆ, ಈ ಲಾಗು ಇಷ್ಟೇ. ನಾನು ಮಕ್ಕಳದ್ದು ದಪ್ಪ ಆಗೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೆ. ಗೊತ್ತಾಯ್ತಲ್ವ ಮಗುನ ಯಾವ ಥರ ದಪ್ಪ ಮಾಡೋದು ಅನ್ನೋದನ್ನು. Thanks for watching. ಧನ್ಯವಾದಗಳು ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಟ್ ನಾನು ಸೀರಿಯಸ್ ಆಗಿ ಹೇಳ್ತೀನಿ ಅಂತಂದೇಳಿ ಅನ್ನಿಸ್ತಾ ಇದೆ. ಯಾಕಂದರೆ ಒಂದೊಂದು ಟೈಮ್ ನನ್ನ ವೀಡಿಯೋ ನಾನೇ ನೋಡಿಕೊಂಡ್ರೆ ಯಾಕೆ ಇಷ್ಟೊಂದು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಕ್ಕಂತ ಹೇಳ್ಬೋದಲ್ಲ ಅಂತ ಅನಿಸುತ್ತೆ. ಬಟ್ ನಕ್ಕಂತ ಹೇಳೋ ವಿಷಯ ಏನೂ ಇಲ್ಲ ಅಲ್ಲಿ. ಸೊ ಹಂಗಾಗಿ ಹೇಳ್ಬೇಕಾಗಿರೋದನ್ನ ಸೀರಿಯಸ್ ಆಗಿ ಹೇಳ್ಬೇಕಾಗುತ್ತೆ. ಬಟ್ಟು ಒಬ್ಬೊಬ್ರು ಖುಷಿ ಖುಷಿಯಿಂದಾಗಿ ಹೇಳ್ತಾ ಇರ್ತಾರೆ. ಅದು ವೀಡಿಯೋ ನೋಡಿದ್ರೆ ಅಯ್ಯೋ ನನ್ನ ವೀಡಿಯೋ ಈ ಥರ ಅಂತಂದೇಳಿ ಅನಿಸುತ್ತೆ. ಬಟ್ it's okay, ಹೆಂಗೋ ಪರವಾಗಿಲ್ಲ. ಇವಾಗ ಒಂದು ಸ್ವಲ್ಪ ಇನ್ಕ್ರೇಜ್ ಆಗ್ತಾಯಿದ್ದೀನಿ ಮಾತಾಡೋದ್ರಲ್ಲೇ ಆಗಲಿ ಯಾವುದ್ರಲ್ಲಾಗಲಿ. ಬಟ್ ನನ್ನ ವರ್ಡ್ಗಳು ನಿಮ್ಗೆ ಅರ್ಥ ಆಗ್ತಾ ಇದೆಯಲ್ವ? ಯಾಕಂದರೆ ನಿಮ್ಮ ರೆಸ್ಪಾನ್ಸಲ್ಲೇ ಗೊತ್ತಾಗ್ಬಿಡುತ್ತೆ ನನಗೆ. ಕಮೆಂಟ್ ಬಾಕ್ಸಲ್ಲೆಲ್ಲ ತಿಳಿಸ್ತೀರಲ್ವ, ತುಂಬ ಚೆನ್ನಾಗಿ ಹೇಳಿದ್ರಿ, ಒಳ್ಳೆ ಸಲಹೆಗಳು ಕೊಟ್ಟಿದ್ದೀರಾ ಅಂತೆಲ್ಲ ಹೇಳ್ತೀರಲ್ವ, ಅಲ್ಲಿ ನಂಗೆ ಗೊತ್ತಾಗ್ಬಿಡುತ್ತೆ, ಖುಷಿಯಾಗುತ್ತೆ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಫಾರ್ಮಲ ಮಿಲ್ಕು 3 ಮಂತ್ ಬೇಬಿ ಅಂತಂದೇಳಿ ಕಮೆಂಟ್ ಮಾಡಿದ್ರಿ. ಫಾರ್ಮಲ ಮಿಲ್ಕ್ ಬಗ್ಗೆ ಕೇಳಿದ್ರಿ, ಅದು 3 ಮಂತ್ ಬೇಬಿಗೆ ಎಷ್ಟು ಸರಿ ಕೊಡೋದು ಅಂತ ಕೇಳಿದ್ರಿ ಅಲ್ವಾ. ಇವಾಗ ನಿಮಗೆ ಹಾಲು ಆಗಿಲ್ಲ ಅಂದರೆ ನೀವು ಮಗುಗೆ ಯಾವಾಗ ಯಾವಾಗ ಹಾಲೆಲ್ಲ ಕೊಡ್ತಾಯಿದ್ರಿ ಅದೇ ಥರ ಕೊಡ್ಬೋದು. ಅದಕ್ಕೆ ಇಷ್ಟಂತೂ ಟೈಮ್ ಅಂತೂ ಇಲ್ಲ. ಮಗು ಹಸಿವಾದಾಗ ಹಾಗೆಲ್ಲ ಕೊಡಿ. ಇಲ್ಲಾಂದರೆ ನೀವು ಚಿಕ್ಕ ಪಾಪು ಅಂದರೆ ಒಂದು 2 ಮಂತು, 3 ಮಂತ್, 1 ಮಂತ್ ಅಂತಂದರೆ 2-2 ಅವರ್ಗೆ ಎಬ್ಬಿಸ್ಬಿಟ್ಟು ಫಾರ್ಮಲ ಮಿಲ್ಕ್ ಕೊಡ್ಬೋದು ನೀವು, ತೊಂದರೆ ಇಲ್ಲ. ಓಕೆ, ಗೊತ್ತಾಯ್ತಲ್ವಾ? ಆಯಿತು, ಈ ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. ಎಲ್ಲರಿಗೂ ಧನ್ಯವಾದಗಳು.